ಕೇಶವ್ ಕೇಶವ್ ಅವರೇ, ಈಗ ನಾನು ಒಂದು ಕಡೆ ಇದೊಂದು ಕಡೆ ಇರಲಿ, ನಾನೀಗ ಲೋಕೇಶ್ವರ್ ಸರ್ ಕೇಳ್ಬಿಡ್ತೀನಿ. Lokeshwar, S I T Lokeshwar sir, S I T ತನಿಖೆ ಮಾಡಬೇಕಾದಾಗ ಒಂದು ಎರಡು ಮೂರು ನಾಲ್ಕು ಅಂಥೇಳಿ ಒಂದು ಹದಿನೈದು ಇಪ್ಪತ್ತು ಪಾಯಿಂಟ್ ಮಾರ್ಕ್ ಮಾಡಿದ್ರು ಅಂತ ಅಂದ್ಕೊಳ್ಳೋಣ ನಾವು. ಬಿಟ್ವೀನ್ ಎಲ್ಲೋ ಹನ್ನೊಂದನೇ ಪಾಯಿಂಟಲ್ಲಿ ಇರಬೇಕಾದ್ರೂ ಹದಿಮೂರನೇ ಪಾಯಿಂಟಲ್ಲಿ ಇರಬೇಕಾದ್ರೂ ಜಂಪ್ ಮಾಡಿಬಿಡ್ತಾರೆ ಅದನ್ನು. ಇನ್ನೆಲ್ಲೋ ನನಗೇನೋ ನೆನಪಿದೆ ಅಂತ ದೂರದಾರ ಕರ್ಕೊಂಡು ಹೋದಾಗ ಆ ಥರ ಹೋಗಬಹುದಾ? ಈಗ ನಾನು ಅದನ್ನು ಆರೋಪ ಪಟ್ಟಿ ಅಂತ ಬಂದಾಗಲೂ ಕೂಡ A one, A two, A three, A fifteen, A seventeen ಅಂತ ಒಂದು ಕೇಸಲ್ಲಿ ಮಾಡಿರ್ತಾರೆ. ಜನ ಅಂದ್ಕೊಳ್ಳೋದೇನೋ ಅದ್ರ ಬಗ್ಗೆ ಅಂತ ಹೇಳಿದ್ರೆ ಯಾವಾಗ್ಲೂ ಎ ಒನ್ ಅಂತ ಇರೋ ಯಾರಾದರೂ ಹೆಸರು ಬರೆದು ಬಿಟ್ಟಿದ್ರೆ ಅವನೇ ಜಾಸ್ತಿ ತಪ್ಪು ಮಾಡಿರೋನು ಅಂತ ಜನಗಳ ಒಂದು ತಿಳುವಳಿಕೆ, ಜಾಸ್ತಿ ಅವನೇ ತಪ್ಪು ಮಾಡಿರೋದು ಅಂತ ಹೇಳಿ. ಎ ಸೆವೆಂಟೀನ್ ಅಂತ ಇದ್ದರೆ ಕಡಿಮೆ ತಪ್ಪು ಮಾಡಿರೋನು ಅಂತ ಹೇಳಿ ಒಂದು ಕ್ರಮ ಸಂಖ್ಯೆಗೋಸ್ಕರವಾಗಿ ಆ ಥರ ಮಾಡಿರ್ತಾರ. ಈ ತನಿಖೆ ವಿಚಾರ ಬಂದಾಗ ದೂರುದಾರ ಮೊದಲು ಹೇಳಿದ್ದ ಪ್ರಕಾರ ಯಾವ ಜಾಗ ಗುರುತಿಸಿರ್ತಾನೋ ಅಲ್ಲಿ ಅಲ್ಲದೆ ಇನ್ನೆಲ್ಲೂ ತನಿಖೆ ಆಗಬಾರ್ದಾ, ಇನ್ನೆಲ್ಲಿಗೂ ಉಪ್ಪಿನ ಮೂಟೆ ತಗೊಂಡು ಹೋಗಬಾರ್ದಾ ಅಂತ?
ಆ, ರಮಾಕಾಂತ್ ಅವರೇ, ಒಳ್ಳೆ ವಿಚಾರ.
ಹ್ಞೂ ಹ್ಞೂ
ನೋಡಿ, ಒಂದು ಎರಡು ಮೂರು ಅಂತ ಇಕ್ಕದು ಅವನು ತೋರಿಸಿದ ಜಾಗ ಎಷ್ಟು ಪಾಯಿಂಟ್ ತೋರಿಸ್ತಾ ಅನ್ನೋದು ಒಂದು ಮಾಜರ್ ಲೆಕ್ಕದಲ್ಲಿ ಇರ್ಲಿ ಅಂತ ಹೇಳಿ ಹಾಕಿರೋದಷ್ಟೇನೆ.
ಹ್ಞೂ ಹ್ಞೂ
ಒಂದರಿಂದ ಸ್ಟಾರ್ಟ್ ಮಾಡ್ಬೇಕು, ಹದ್ಮೂರಿಂದ ಸ್ಟಾರ್ಟ್ ಮಾಡಬಾರ್ದು, ಏಳಕ್ ಮಾಡಬಾರ್ದು ಅಂತ ಏನಿಲ್ಲ.
ಹ್ಞೂ
ತನಿಖಾಧಿಕಾರಿ ಯಾವ್ದು ಯೋಚನೆ ಮಾಡ್ತಾನೋ ಅದನ್ನ ಮಾಡಬಹುದು.
ಹ್ಞೂ ಹ್ಞೂ
ಆದ್ರೆ ಒಂದ್ ಕಡೆಯಿಂದ ಅದು ಏನು ಪಾಯಿಂಟ್ ಉಳಿದಾವೆ ಅಲ್ಲಿಂದ ಮಾಡ್ಕೊಂಡು ಹೋಗ್ಬೇಕು ಅಂತ ಅವ್ರು ಒಂದು ಎರಡು ಅಂತ ಮಾಡ್ಕೊಂಡು ಹೋಗಿದ್ದಾರೆ ಅಷ್ಟೇನೆ.
ಹ್ಞೂ
ಯಾವ್ದು ಮುಂದೆ ಯಾವ್ದು ಹಿಂದೆ ಅನ್ನೋದು ಪ್ರಶ್ನೆ ಏನಿಲ್ಲ ಅದ್ರಲ್ಲಿ.
ಹ್ಞೂ
ಆದ್ರೆ ಒಂದು ಗೊತ್ತಿರ್ಲಿ, ಏನು ಕನ್ಫೆಸ್ ಮಾಡಿರ್ತಾನೆ, ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅದ್ರೊಳಗಿನ ವಿಚಾರಕ್ಕೆ ಅವನು ತೋರಿಸಿದ ಜಾಗಗಳನ್ನ ಒಂದು ರಿಪೋರ್ಟ್ ಅನ್ನ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಂತ ಯಾರು ಎ ಸಿ ಇದಾರೆ ಅವ್ರಿಗೆ ಕೊಟ್ಟು ಆ ಜಾಗಗಳ ಚಕ್ಬಂದಿ ಹಾಕಿ ಅಲ್ಲಿ ಎಕ್ಸಿಮೇಷನ್ ಮಾಡೋದಕ್ಕೆ ಆದೇಶ ಆಗಿರುತ್ತೆ.
ಹ್ಞೂ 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 ಹ್ಞೂ
ಬೇರೆ ಜಾಗಕ್ಕೆ ಅವನು ಮಾಡೋಕೆ ಹೋಗ್ಬೇಕಂದ್ರೆ ಮತ್ತೆ ಅದರದ್ದು ಪ್ರೊಸೀಜರ್ ಅದೇ ತರ ಆಗಿ ಎಕ್ಸಿಮೇಷನ್ಗೆ ಆ ಜಾಗದ ಒಂದು ಚೆಕ್ ಬಂದಿ ಕೊಟ್ಟು ಅದಲ್ಲಿ ಆರ್ಡರ್ ಆಗ್ಬೇಕು.
ಹ್ಞೂ
ಸಡನ್ ಆಗಿ ಯಾವ ಜಾಗಕ್ಕೆ ಹೋಗಿ ಮಾಡೋದಕ್ಕೆ ಬರೋದಿಲ್ಲ.
ಹ್ಞೂ ಈಗ ನಾನು ಲೋಕೇಶ್ವರ್ ಸರ್ ಒಂದು ಪ್ರಶ್ನೆ ಕೇಳ್ತೀನಿ.
That is wrong.
ಸಪೋಸ್ ಎಸ್ ಐ ಟಿಲಿ ಲೋಕೇಶ್ವರ್ ಸರ್ ಇದ್ರು ಅಂತ ಅಂದ್ಕೊಂಡ್ರೆ, ಒಂದೇನೋ ಒಂದು ಮಾರ್ಕ್ ಮಾಡಿಸಿದ್ದಾನೆ ಅಂತ ಅಂದ್ಕೊಂಡ್ರೆ ನಾವು, ಇದ್ದಕ್ಕಿದ್ದಂತೆ ತೀರಾ ಇತ್ತೀಚೆಗೆ ತೀರಾ ಇತ್ತೀಚೆಗೆ ಮೃತಪಟ್ಟಿರ್ತಕ್ಕಂತಹ ಕುರುಹುಗಳಿರುವ ಒಂದು ಜಾಗ ಅಂತ ನಾವು ಕನ್ಸಿಡರ್ ಮಾಡೋಣ. ಉಪ್ಪಿನ ಮೂಟೆ ಕೊಂಡು ಹೋಯ್ತಾರೆ ಅಂತ ಹೇಳಿದ್ರೆ ಅಕಸ್ಮಾತ್ ಶವ ಇದ್ದರೆ ಮತ್ತಷ್ಟು ಹಾಳಾಗದೇ ಇರಲಿ, ತನಿಖೆಗೆ ಅನುಕೂಲ ಆಗಲಿ ಅಂತ ಹೇಳಿ. ಸೊ ಹಾಗಿದ್ದಾಗ all of a sudden S I T ಹಂಗೆ ಮೂವ್ ಆಗಬಹುದಾ? ಗುಡ್ಡದ ಮೇಲೆ ಹೋಗೋಣ ನಡಿ ಅಂತ ಹೇಳಿ
ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಎಸ್ ಐ ಟಿ ಮೂವ್ ಆಗೋ ಪ್ರಶ್ನೆ ಇಲ್ಲ. It is the discretion of the ಯಾರು I O and ಮತ್ತೆ ಇವರು ಯಾರು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ಆ ಜಾಗದ ಆಗ್ದಲೆ ಅಲ್ಲಿ ಹೋಗಿ ಎಕ್ಸಿಮೇಷನ್ ಅಂತೂ ಮಾಡಕ್ ಬರೋದೇ ಇಲ್ಲ.
A C. ಹ್ಞೂ ಹ್ಞೂ ಯಾವುದು ಆಗದಿಲ್ಲ, ಮೇಲಿದ್ದ ಬಾಡಿ ತೊಗೊಂಬಂದಿದ್ದೀವಿ ಅಂತ.
ಅವ್ರು ಸಪರೇಟ್ ಆರ್ಡರ್ ಮಾಡ್ಬೇಕು ಅದಕ್ಕೆ.
ಯಾವುದು ಆಗದಿಲ್ಲ, ಮೇಲಿದ್ದ ಮೂಳೆಗಳು ತೊಗೊಂಡು ಬಂದಿದ್ದೀವಿ ಅಂತ.
ಅಲ್ಲ, ಮೇಲಿನ ಮೂಳೆ ಬ- ನೀವು ತನಿಖಾಧಿಕಾರಿ ಆ, ಅಂತ ಯಾರಿದಾರೆ ಅವ್ರು ಮಾಡೋದು ಅದೆಲ್ಲ. ಎ ಸಿ ಮಾಡೋ ಕೆಲಸ ಅಲ್ಲ ಅದು.
ಓಕೆ.
ಎ ಸಿ ಸಂಬಂಧ ಇಲ್ಲ ಇದು. ಪ್ಯೂರ್ಲಿ I O ಅಂತ ಯಾರಿದಾರೆ ಅವ್ರು is the boss of the area.
ಹ್ಞೂ Okay.
ಅವರು ಅಸಿಸ್ಟ್ ಮಾಡೋದಷ್ಟೇ. ಎ ಸಿ ಎ ಸಿ ಅಲ್ಲಿ ಲೀಡ್ ಮಾಡೋದೇನಿಲ್ಲ, ಐ ಓನೇ ಮಾಡ್ಬೇಕು ಅದನ್ನ.
ಹ್ಞೂ ಹ್ಞೂ ಓಕೆ ಓಕೆ ಶಂಕರಪ್ಪ ಸರ್, ಈಗ ಈ ತನಿಖೆ ಅಂತ ಬಂದಾಗ, ಶಂಕರಪ್ಪ ಸರ್ ಕೇಳಿಸ್ತಿದೆ ನನ್ನ ವಾಯ್ಸು? ಈ ತನಿಖೆ ಅಂತ ಬಂದಾಗ ಒಬ್ಬ ದೂರುದಾರ ಬಂದಿದ್ದರು, ಒಂದಷ್ಟು ಸ್ಥಳಗಳನ್ನು ಆತ ಮಾರ್ಕ್ ಮಾಡಿದ್ದಾನೆ, ಎರಡನೇ ಹಂತ ಇನ್ನೂ ಮಾರ್ಕ್ ಮಾಡಬೇಕು.
ಹ್ಮ್
ಕಾರಣ ಆತ ಹೇಳಿರ್ತಕ್ಕಂಥ ಕೊಲೆಯ ಪ್ರಮಾಣಗಳು ಹೂತಿರಬಹುದಾದ ಪ್ರಮಾಣಗಳಿದೆಯಲ್ಲ, ಎಸ್ ಐ ಟಿಗೆ ಬಹುಶಃ ತನಿಖೆ ಮಾಡಿಕೊಂಡೇ ಹೋದರೆ ಮಿನಿಮಮ್ ಎರಡು ತಿಂಗಳು ಗುಂಡಿ ಅಗೆಯೋಕೆ ಬೇಕಾಗಬಹುದು.
ಹ್ಮ್
ಇದೊಂದು ಭಾಗ. ಆದರೆ ಇನ್ನು ಫಾರೆನ್ಸಿಕ್ಕು, ಡಿ ಎನ್ ಎ ಆ ಪರೀಕ್ಷೆಗಳ ಲೆಕ್ಕಕ್ಕೆ ಹೋಗ್ಬಿಟ್ರೆ ನಾವು ಆರು ತಿಂಗಳಿಂದ ಎಂಟು ತಿಂಗಳು ಒಂದು ವರ್ಷನ ಹಿಡಿಯಬಹುದು. ಇದರ ಮಧ್ಯದಲ್ಲೇ ಇನ್ನೊಬ್ಬ ದೂರುದಾರ ಬಂದು ಇನ್ನೊಂದು ಹೆಣ ಹೂತಾಕಿದ್ದು ನಾನು ನೋಡಿದ್ದೀನಿ, ಒಂದು ಹದಿಮೂರರಿಂದ ಹದಿನೈದು ವರ್ಷದ ಹುಡುಗಿ, ಈ ಥರ ಬಂದಾಗ ಎಸ್ ಐ ಟಿಯ ಫೋಕಸ್ಸು ತಾನು ಫಸ್ಟು ಯಾವ ಕೇಸನ್ನು ಕೈಗೆತ್ತಿಕೊಂಡಿದ್ದೀನೋ ಆ ಕಡೆ ಇರಬೇಕಾಗತ್ತಾ? ಈಗ ನಾಳೆ ಇನ್ನೊಬ್ಬ ದೂರುದಾರ ಬರ್ತಾನೆ, ಈಗ ಇನ್ನೊಂದು ಆರು ಜನ ಬಂದಿದ್ದಾರೆ, ನಾವು ನೋಡಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಈ ಥರ ಎಷ್ಟು ಬಂದರೂ ಕೂಡ ಇಡೀ ಅದೆಲ್ಲವೂ ಬರೋದು ಎಸ್ ಐ ಟಿ ವ್ಯಾಪ್ತಿಗೆ ಬರ್ತಾವ. ಎಸ್ ಐ ಟಿ ಇಮ್ಮಿಡಿಯೇಟಾಗಿ ಆ ಒಂದು ತನಿಖೆಗೆ ಸಮಾನಾಂತರವಾಗಿಯೇ ಎಲ್ಲ ಕೇಸನ್ನು ಪರಿಗಣಿಸಬೇಕಾ ಅಂತ.
ಈ ಸರ್ಕಾರದ ಮುಂದೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅಂತ ಇರ್ತದೆ.
ಹ್ಞೂ
ಎಸ್ ಐ ಟಿಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ರೆಫರ್ ಮಾಡುವಂತ ಸಂದರ್ಭದಲ್ಲಿ ಆ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಸ್ಪಷ್ಟವಾಗಿ ಹೇಳಿರ್ತಾರೆ.
ಹ್ಞೂ ಸ್ವಲ್ಪ ಸ್ವಲ್ಪ ಫೋನ್ಗೆ ಹತ್ತಿರವಾಗಿ ಮಾತಾಡ್ಬೋದಾ ಶಂಕರಪ್ಪನವರೇ? ಫೋನ್ ಸ್ವಲ್ಪ ಹತ್ತಿರವಾಗಿ ಮಾತಾಡಿ, ನಿಮ್ಮ ವಾಯ್ಸ್ ಬಹಳ ಲೋ ಕೇಳಿಸ್ತಾ ಇದೆ. ಹಾಂ
ಕೆಲಸ ಇದೆಯಾ?
ಹಾಂ ಕೇಳಿಸಿದೆ ಹೇಳಿ. ಹಾಂ
ಈ ರೆಫರ್ ಮಾಡುವಂತ ಸಂದರ್ಭ ಎಸ್ ಐ ಟಿಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ಸರ್ಕಾರ ರೆಫರ್ ಮಾಡುವಂತ ಸಂದರ್ಭದಲ್ಲಿ
ಹ್ಞೂ
ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಟರ್ಮ್ಸ್ ಆಫ್ ರೆಫರೆನ್ಸ್ ಇರ್ತದೆ. ಈ ಸಂಬಂಧಪಟ್ಟಂಗೆ ಯಾವುದೇ ದೂರು ತಗೊಂಡು ಬಂದ್ರು ಸಹ ಮೂಲ ಮೊಕದ್ದಮೆ ಎಲ್ಲಿರ್ತದೆ, ಮೂಲ ಎಫ್ ಐ ಆರ್ ಎಲ್ಲಿರ್ತದೆ, ಆ ಮೂಲ ಎಫ್ ಐ ಆರ್ ಒಂದಿಗೆ ತನಿಖೆಯನ್ನ ನಡೆಸಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಕಾನೂನಲ್ಲಿ ಅವಕಾಶ ಇದೆ.
ಓಕೆ ಹ್ಞೂ ಓಕೆ.
ಯಾವುದೇ ಒಂದು ಯಾವುದೇ ಒಂದು ಕೇಸನ್ನ ರಿಜಿಸ್ಟರ್ ಆದಾಗ ಒಂದು ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಅಥವಾ ಒಂದು ಕೇಸ್ ರಿಜಿಸ್ಟರ್, ಒಂದು ಕಾಸ್ ಆಫ್ ಆಕ್ಷನ್ ಬಗ್ಗೆ, ಒಂದು ವಿಷಯದ ಬಗ್ಗೆ ಒಂದು ದಾಖಲೆ ದೂರನ್ನು ದಾಖಲೆ ಮಾಡಿ ಅಥವಾ ಎಫ್ ಐ ಆರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಪೂರಕವಾಗಿರ್ತಕ್ಕಂಥ ಎಷ್ಟೇ ದೂರುಗಳು ಬಂದರೂ ಅದಕ್ಕೆ further investigation section one five seventy three ಅಡಿಯಲ್ಲಿ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ತಗೊಂಡು ಅದನ್ನ ಅದಕ್ಕೆ ಮೊದಲು ಮೂಲ ಮೊಕದ್ದಮೆಗೆ ಅಟ್ಯಾಚ್ ಮಾಡಿ ಅದನ್ನ ತನಿಖೆ ನಡೆಸುವಂತ ಅವಕಾಶ ಕಾನೂನಲ್ಲಿದೆ.
ಹ್ಞೂ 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 ಓಕೆ.
ನೀವು ಅದನ್ನ ಒಂದೇ ವಿಷಯಕ್ಕೆ ಎರಡೆರಡು ಒಂದಕ್ಕಿಂತ ಹೆಚ್ಚು ಎಫ್ ಐ ಆರ್ ಗಳನ್ನ ಹಾಕಿದ್ದಾದ್ರೆ ಅದು ಕಾನೂನಲ್ಲಿ ಅವಕಾಶ, ಅದು ಕ್ವಾಶ್ ಮಾಡ್ಬೋದು, ಅದು ಕಾನೂನಲ್ಲಿ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನು ಸಹ ಸುಪ್ರೀಂ ಕೋರ್ಟ್ ಅನೇಕ ತೀರ್ಮಾನಗಳಲ್ಲಿ ಇರ್ತಕ್ಕಂಥದ್ದು ಸಹ ನಾವು ಕಾಣ್ತೀವಿ.
ಹ್ಞೂ ಅಲ್ಲ, ಈಗ ಇದು ಮೊದಲನೇ ದೂರುದಾರ ಶಂಕರಪ್ಪನವರೇ, ಮೊದಲನೇ ದೂರುದಾರ ತೋರಿಸಿರೋ ಜಾಗಗಳನ್ನು ಹೊರತುಪಡಿಸಿ ಇನ್ಯಾವುದೋ ಒಂದು ಹೆಣ ನಾನು ಇದೇ ಭಾಗದಲ್ಲಿ ನೋಡಿದ್ದೀನಿ, ಈ ಕೇಸ್ಗೆ ಕೋರಿಲೇಟ್ ಆಗುತ್ತೆ ಅದು ಅಂತ ಹೇಳೊಬ್ಬ ದೂರುದಾರ ಬಂದರೆ?
ಹ್ಮ್ ಇನ್ವೆಸ್ಟಿಗೇಷನ್ ಆಫೀಸರ್ ಇದಾರಲ್ಲ, ಆ ತನಿಖೆ ಉದ್ದೇಶನೇ ಅದು.
ಹ್ಮ್
ಇನ್ವೆಸ್ಟಿಗೇಷನ್ ಆಫೀಸರು ಈ ಇವ್ರು ಕೊಟ್ಟಿರ್ತಕ್ಕಂಥ ದೂರಕ್ಕೆ ಪೂರಕವಾಗಿರ್ತಕ್ಕಂಥ ಸಾಕ್ಷಿಗಳ ಕ್ರೋಢೀಕರಣ ಮಾಡ್ತಾ ಇದಾರೆ ಅಥವಾ ಅದನ್ನ ಬಿಟ್ಟು ಬೇರೆ ವಿಚಾರಗಳಿದಾವ ಅಂತಕ್ಕಂಥದ್ದನ್ನ ಕ್ಲಾಸಿಫಿಕೇಶನ್ ಮಾಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಇನ್ವೆಸ್ಟಿಗೇಷನ್ ಆಫೀಸರ್ ಇರ್ತದೆ.
ಹ್ಮ್ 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 ಓಕೆ.
ಒಂದು ವೇಳೆ ಈ ಈ ದೂರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹೆಣಗಳು ಸಿಗ್ಲಿಲ್ಲ, ಈ ದೂರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಾಕ್ಷ್ಯಾಧಾರಗಳು ದೊರಕಲಿಲ್ಲ, ಈ ದೂರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಯಾವುದೋ ವಿಚಾರಗಳು ಸಿಗ್ಲಿಲ್ಲ ಅಂದಾಗ ಅವರು ಪ್ರತ್ಯೇಕವಾಗಿರ್ತಕ್ಕಂಥ ಕ್ರೈಮ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಪ್ರತ್ಯೇಕಿಸಬಹುದು.
ಹ್ಮ್ ಹ್ಮ್ ಹ್ಮ್
ಈಗ ಸುಮೋಟೋ ಆಕ್ಷನ್ ಕೂಡ ತಗೋ ತಗೋಬಹುದು.
ಓಕೆ. ಹ್ಮ್
ಒಂದು ವೇಳೆ ಈ ಪೂರಕವಾಗಿರ್ತಕ್ಕಂಥ ಈ ದೂರಿಗೆ ಪೂರಕವಾಗಿರ್ತಕ್ಕ ಅಂಶಗಳು ಅಥವಾ ಸಾಕ್ಷಿಗಳು ದೊರೆತಂತ ಸಂದರ್ಭದಲ್ಲಿ ಅವರು ಆ ನಿಟ್ಟಿನಲ್ಲಿ ತನಿಖೆಯನ್ನು ಮುಂದುವರಿಸಬಹುದು.
ಹ್ಮ್
ಎಷ್ಟೇ ಜನ ದೂರುಗಳು ಕೊಟ್ಟರು ಸಹ ಇದಕ್ಕೆ ಆಡ್ ಮಾಡಿಕೊಂಡು ಎಷ್ಟೇ ಈ ತನಿಖೆಯನ್ನು ಮುಂದುವರಿಸಬಹುದು.
ಹ್ಮ್.